ರೇಣುಕಾ ಯಲ್ಲಮ್ಮ ಕರಗ ಮಹೋತ್ಸವ ಅಪಾರ ಜನಸಂಖ್ಯೆಯಲ್ಲಿ ಭಕ್ತರ ಸಮೂಹ ಭಕ್ತಿಪೂರ್ವಕವಾಗಿ ಕರಗವನ್ನು ನೋಡಿ ಕಣ್ತುಂಬಿಕೊಂಡ ಜನತೆ. ಶಿಡ್ಲಘಟ್ಟ ನಗರದ ಟಿಬಿ ರಸ್ತೆಯಲ್ಲಿ ಅನಾದಿ ಕಾಲದಿಂದಲೂ ನೆಲೆಸಿರುವ ನಗರ ದೇವತೆ ಶ್ರೀ ರೇಣುಕಾ ಯಲ್ಲಮ್ಮ ದೇವಿ ಹೂವಿನ ಕರಗ ಮಹೋತ್ಸವ ಯಶಸ್ವಿಯಾಗಿ ನೆರವೇರಿತು. ರಾತ್ರಿ 12:30ಕ್ಕೆ ಹೂವಿನ ಕರಗ ಮಹೋತ್ಸವ ಪ್ರಾರಂಭವಾಯಿತು. ಕರಗವು ದೇವಾಲಯದಿಂದ ಹೊರಬರುತ್ತಿದ್ದಂತೆ ಸಾವಿರಾರು ಜನ ಸಂಖ್ಯೆಯಲ್ಲಿ ಭಕ್ತರು ಉತ್ಸುಕರಾಗಿ ಕರಗವನ್ನ ನೋಡುವ ಮೂಲಕ ಭಕ್ತಿಯಿಂದ ಕಣ್ತುಂಬಿಕೊಂಡರು. ರೇಣುಕಾ ಯಲ್ಲಮ್ಮ ಕರಗದ ಶುಭಾಶಯ ತಿಳಿಸುತ್ತಾ, ರೇಣುಕಾ ಯಲ್ಲಮ್ಮ ದೇವಿ ಎಲ್ಲರಿಗೂ ಸುಖ, ಶಾಂತಿ, ನೆಮ್ಮದಿ ಕೊಟ್ಟು ಎಲ್ಲರನ್ನೂ ಒಳ್ಳೆಯದು ಮಾಡಲಿ ಹಾಗೂ ಶಿಡ್ಲಘಟ್ಟ ನಗರದಲ್ಲಿ ಇಂದು ಹಬ್ಬದ ವಾತಾವರಣ ಮೂಡಿಬಂದಿದೆ ಎಂದು ಖ್ಯಾತ ವಕೀಲರು ಹಾಗೂ ಕೆಪಿಸಿಸಿ ಕಾನೂನು ಮತ್ತು ಮಾಹಿತಿ ಹಕ್ಕು ವಿಭಾಗದ ಚಿಕ್ಕಬಳ್ಳಾಪುರ ಜಿಲ್ಲಾಧ್ಯಕ್ಷ ಮುನಿರಾಜು ತಿಳಿಸಿದರು. ರೇಣುಕಾ ಯಲ್ಲಮ್ಮ ಕರಗದ ಪ್ರಯುಕ್ತ ನಮ್ಮ ಪೂರ್ವಿಕರ ಕಾಲದಿಂದಲೂ ನಾವು ಪಾನಕ, ಮಜ್ಜಿಗೆ, ಅನ್ನ ಸಂತರ್ಪಣೆಯೂ ಸಹ ಭಕ್ತಾದಿಗಳಿಗೆ ಏರ್ಪಡಿಸಿದ್ದೇವೆ ಎಂದು ನಗರಸಭಾ ಉಪಾಧ್ಯಕ್ಷರಾದ ರೂಪಾ ನವೀನ್ ತಿಳಿಸಿದರು. ಪೊಲೀಸ್ ವೃತ್ತ ನಿರೀಕ್ಷಕ ಶ್ರೀನಿವಾಸ್ ಹಾಗೂ ನಗರ ಠಾಣೆ ಆರಕ್ಷಕ ಉಪನಿರೀಕ್ಷಕ ವೇಣುಗೋಪಾಲ್ ರವರ ನೇತೃತ್ವದ ಸಿಬ್ಬಂದಿಯ ತಂಡವು ರಾತ್ರಿಯಿಡೀ ಕರಗದ ಜೊತೆಗೆ ಹೆಜ್ಜೆ ಹಾಕುತ್ತಾ ಯಾವುದೇ ಅಹಿತಕರ ಘಟನೆಗಳು ನಡೆಯದಂತೆ ಬಿಗಿ ಪೊಲೀಸ್ ಬಂದೋಬಸ್ತ್ನಂತೆ ತಮ್ಮ ಕರ್ತವ್ಯವನ್ನ ನಿರ್ವಹಿಸಿದರು. ಈ ಸಂದರ್ಭದಲ್ಲಿ ಬಿಜೆಪಿ ಗ್ರಾಮಾಂತರ ಮಂಡಲದ ಅಧ್ಯಕ್ಷ ಸಿಕಲ್ ಆನಂದ್ ಗೌಡ, ಕಾಂಗ್ರೆಸ್ ಮುಖಂಡ ರಾಜೀವ್ ಗೌಡ, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಸಹನಾ ರಾಜೀವ್ ಗೌಡ, ಸಮಾಜ ಸೇವಕ ನರಸಿಂಹಗೌಡ, ಜೆಡಿಎಸ್ ಮುಖಂಡ ಸಚಿನ್, ನಗರಸಭಾಧ್ಯಕ್ಷ ವೆಂಕಟಸ್ವಾಮಿ ಉಪಸ್ಥಿತರಿದ್ದರು. ವರದಿ Gagan ಸಾಮ್ರಾಟ್, ಶಿಡ್ಲಘಟ್ಟ.
ರೇಣುಕಾ ಯಲ್ಲಮ್ಮ ದೇವಿ ಕರಗ ಮಹೋತ್ಸವದ ಶುಭಾಶಯಗಳು. ರೇಣುಕಾ ಯಲ್ಲಮ್ಮ ದೇವಿ ಎಲ್ರಿಗೂ ಸಹ ಸುಖ, ಶಾಂತಿ, ನೆಮ್ಮದಿ ಕೊಟ್ಟು ಎಲ್ರಿಗೂ ಒಳ್ಳೇದು ಮಾಡಲಿ. ಇದೊಂದು ಹಬ್ಬ, ಎಲ್ಲರ ಹಬ್ಬ ಇದು. ಆ ಕಾರಣಕ್ಕೆ ಏನು ಈ ಶಿಡ್ಲಘಟ್ಟ ಜನತೆಯಲ್ಲಿ ಎಲ್ಲರೂ ಒಂದು ಆಶಯ, ಎಲ್ರಿಗೂ ಸಹ ಸುಖ, ಶಾಂತಿ, ನೆಮ್ಮದಿ ಸಿಗಲಿ ಅಂತ, ಎಲ್ರಿಗೂ ಒಳ್ಳೇದಾಗಲಿ ಅಂತ ಬಯಸ್ತಾ ಇದ್ದೀನಿ.
ಇವತ್ತು ಕುರುಬರಪೇಟೆ ಹಾಗೂ ನಲ್ಲಿಮರದಹಳ್ಳಿ ಎಲ್ಲ ಶ್ರೀರಾಮ ಯುವಕರ ಸಂಘದಿಂದ ಇವತ್ತು ಹಮ್ಮಿಕೊಂಡಿರುವಂಥ ಆರ್ಕೆಸ್ಟ್ರಾ ಕಾರ್ಯಕ್ರಮ ಹಾಗೂ ಈ ಎಲ್ಲ ಈ ಕರಗ ಮಹೋತ್ಸವದ ಕಾರ್ಯಕ್ರಮ ಬಹಳ ಅದ್ಧೂರಿಯಾಗಿ ಒಂದು ಊರಲ್ಲಿ ಶಿಡ್ಲಘಟ್ಟ ಹಬ್ಬ ಅನ್ನೋ ರೀತಿಯಲ್ಲಿ ಆಚರಣೆ ಮಾಡ್ತಿದ್ದಾರೆ. ಆ ತಾಯಿ ರೇಣುಕಾ ಯಲ್ಲಮ್ಮ ದೇವಿ ಈ ಎಲ್ಲ ಯಾರು ಎಲ್ಲ ಯುವ ಈಗ ಸೇರಿಕೊಂಡು ಯುವಕರು ಎಲ್ಲರೂ ಯುವಕರ ಸಂಘದಿಂದ ಮಾಡ್ತಿದ್ದಾರೆ. ಅವ್ರಿಗೆ ಮತ್ತಷ್ಟು ಶಕ್ತಿ ಕೊಡಲಿ. ಮತ್ತು ನಮ್ಮ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದಾದ್ಯಂತ ಎಲ್ಲ ಜನತೆಗೂ ಆ ತಾಯಿ ಒಳ್ಳೇದು ಮಾಡಲಿ. ಬರುವಂಥ ದಿನಗಳೆಲ್ಲ ಒಳ್ಳೆಯ ದಿನಗಳಾಗಿರಲಿ. ಒಳ್ಳೆಯ ಅಭಿವೃದ್ಧಿ ಕಾರ್ಯಗಳು ನಮ್ಮ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದಾದ್ಯಂತ ನೆರವೇರಲಿ ಅಂತ ಈ ಸಂದರ್ಭದಲ್ಲಿ ಕೇಳ್ತಾ ಎಲ್ರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.
ನಮ್ಮ ರೇಣುಕಾ ಯಲ್ಲಮ್ಮ ಕರ್ಗ ನಡೀತಾ ಇದೆ. ನಾವು ಎಲ್ಲ ಭಕ್ತಾದಿಗಳು ಬಹಳ ಶ್ರದ್ಧೆಯಿಂದ ಇದನ್ನು ಆಚರಿಸ್ತಾ ಇದ್ದಾರೆ. ಕರ್ಗ ಅಂತಂದ್ರೆ ಎಲ್ಲೆಲ್ಲಿ ದುಷ್ಟ ಶಕ್ತಿಗಳಿದೆ ಅದನ್ನ ಅಳಿಸೋವಂಥ ಕೆಲಸ ತಾಯಿ ಮಾಡ್ತಾಳೆ. ಆ ತಾಯಿ ಎಲ್ರಿಗೂ ಒಳ್ಳೇದು ಮಾಡಲಿ. ಮುಂದಿನ ದಿನಗಳಲ್ಲಿ ಒಳ್ಳೆ ಮಳೆ, ಬೆಳೆ, ಆಯುಷು, ಆರೋಗ್ಯ ಎಲ್ಲವನ್ನ ಕೊಟ್ಟು ಎಲ್ಲರಿಗೂ ಸುಖದ ಮಳೆ ಸುರಿಸ್ಲಿ ಆ ತಾಯಿ ಅಂತ ಕೇಳ್ತೀನಿ. ಧನ್ಯವಾದಗಳು.
ಈ ಯುಗಾದಿ ಹಬ್ಬದ ಆರ್ಥಿಕ ಶುಭಾಶಯಗಳು. ಮತ್ತೆ ಪುನಃ ಇಲ್ಲಿ ಯಲ್ಲಮ್ಮ ದೇವಿ ಈ ಬಳಗದಿಂದ ನಮಗೆ ಸನ್ಮಾನ ಇಟ್ಕೊಂಡಿದ್ದಾರೆ. ಎಲ್ಲರಿಗೂ ಸಹ ತುಂಬ ಧನ್ಯವಾದಗಳು ಹೇಳ್ತಾ ನನ್ನ ಈ ಮಾತನ್ನು.
ನೋಡಿ ಸರ್, ಶಿಡ್ಲಘಟ್ಟಕ್ಕೆ ಬಂದಿದ್ದು.
ನಿಮ್ಮ ಅಮ್ಮಂಗೆ ಎಷ್ಟು ಇದೆ? ಒಂದು. ನಿಮ್ಮ ಅಮ್ಮ ಪಕ್ಕ ಆಂಟಿ ಕೂತಿದ್ದಾರೆ.